V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಹಾರಾಷ್ಟ್ರ ಸರ್ಕಾರದ ಆಡಳಿತದಲ್ಲಿ ಮುಸ್ಲಿಮರ ದರ್ಗಾ ಮತ್ತು ಮಸೀದಿಗಳ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ಖಂಡಿಸಿ ಇಂದು ಹುಕ್ಕೇರಿ ತಾಲೂಕಿನ ವಿವಿಧ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ಜರುಗಿಸಿ ಬೃಹತ್ ರ್ಯಾಲಿ ನಡೆಸಿದರು. ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ್ ಜಿಲ್ಲೆಯ ಗಜಾಪುರ್ ಗ್ರಾಮದ ರಾಜಾ ಜಾಮಾ ಮಸೀದಿ ಮೇಲೆ ಕೆಲ ಕಿಡಿಗೇಡಿಗಳು ದಾಂಧಲೆ ಜರುಗಿಸಿ ಭಯೋತ್ಪಾದನಾ ಕೃತ್ಯ ನಡೆಸಿ ಮಸೀದಿಗೆ ಕೇಸರಿ ಬಾವುಟ ಹಾರಿಸಿ ಸಮಾಜದಲ್ಲಿ ವಿಷ ಬೀಜ ಬಿತ್ತಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಧಕ್ಕೆ ಮಾಡಿರುತ್ತಾರೆ. ಹಾಗೂ ವಿಶಾಲಗಡದಲ್ಲಿರುವ ಮಲಿಕ್ ರೇಹಾನ್ ದರ್ಗಾದಲ್ಲಿ ಹಾನಿ ಮಾಡಿರುತ್ತಾರೆ. ಇಂತಹ ಕೃತ್ಯ ಮಾಡಿದ ಪುಂಡರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಮುಖಂಡರು ಆಗ್ರಹಿಸಿದರು. ನಂತರ ರ್ಯಾಲಿ ಮೂಲಕ ಆಡಳಿತ ಸೌಧಕ್ಕೆ ತೆರಳಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲ ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ 11 ಜಮಾತ್ ಸದಸ್ಯರು, ವಿವಿಧ ಮುಸ್ಲಿಂ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ದರ್ಗಾಗಳ ಮೇಲೆ ಆಗುವಂತ ನಿರಂತರ ದಾಳಿಯನ್ನ ಖಂಡಿಸಿ ಮತ್ತು ಮಾಬ್ ಲಿಂಚಿಂಗ್ ಅಂದ್ರೆ ಗುಂಪು ಹತ್ಯೆಯ ಮೂಲಕ ಮುಸಲ್ಮಾನ್ ಎನ್ನುವ ಒಂದೇ ಕಾರಣಕ್ಕಾಗಿ 15ರಿಂದ 20 ಜನರು ಜೈ ಶ್ರೀರಾಮ್ ಅಂತ ಹೇಳಲಿಕ್ಕೆ ಹಚ್ಚಿ ಮತ್ತು ದೇವರ ಹೆಸರಿನಲ್ಲಿ ಅವರಿಗೆ ಅವರ ಮೇಲೆ ಅಪರಾಧಿಕ ಕೃತ್ಯ ಎಸಗುತ್ತಾ ಇದ್ದಾರೆ. ಅದೇ ರೀತಿ ನಿನ್ನೆ ಎರಡು ದಿನದ ಮುಂಚೆ ಉತ್ತರ ಪ್ರದೇಶದಲ್ಲಿ ತ್ರಿಶಿರಾಮ್ ಎನ್ನುವಂತ ಒಬ್ಬ ದೇವಸ್ಥಾನದ ಪೂಜಾರಿ ಅನ್ನುವಂಥವನು ಅದೇ ರೀತಿ ಅವನೇ ಮಂದಿರದ ಮೂರ್ತಿಯನ್ನು ಒಡೆದಿದ್ದಾನೆ. ಮಂದಿರದ ಮೂರ್ತಿಯನ್ನು ಒಡೆದು ಅವನು ಮುಸಲ್ಮಾನರ ಮೇಲೆ ಹಾಕಿ ಮನ್ನಾನ್ ಮತ್ತು ಸೋನು ಅನ್ನುವವನನ್ನ ಅರೆಸ್ಟ್ ಮಾಡಿದ್ದ. ಇನ್ವೆಸ್ಟಿಗೇಷನ್ ನಡೆದ ನಂತರ ಗೊತ್ತಾಯಿತು, ಅಲ್ಲಿ ಇದ್ದಂತ ಚಿಕ್ಕ ಮಕ್ಕಳು ಹೇಳಿದ್ರು ಇದು ಒಡೆದಿದ್ದು ಪೂಜಾರಿನೇ. ಈ ರೀತಿ ಈ ಸಂಘ ಪರಿವಾರದವರು ತಮ್ಮ ಆದರ್ಶ ಪುರುಷ ರಾಮನ ಹೆಸರು ಹೇಳಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.